ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ರಮ್ಯಾ, RNA Durga ಚಾನೆಲ್ಗೆ ಸ್ವಾಗತ.
ಈ ವರ್ಷದ ಮೊದಲ ಬಿಗ್ ಬಾಸ್ ಸ್ಪರ್ಧಿ ಅಮಿತ್, ಇವರು RJ ಆಗಿದ್ರು, ಇವರು ಸ್ಪರ್ಧಿಸ್ತಿದ್ದಾರೆ. ಹಾಗೆಯೇ ಎರಡನೇ ಸ್ಪರ್ಧಿ ಅಶ್ವಿನಿ ಗೌಡ, ಇವರು ಹಲವಾರು ಧಾರಾವಾಹಿಗಳಲ್ಲಿ ನಟಿಸಿದ್ದಾರೆ. ಹಾಗೆ ಇವರು ಡಾಗ್ ಸತೀಶ್ ಅಂತ ಹಲವಾರು ಡಾಗ್ಗಳನ್ನ ಸಾಕಿದ್ದಾರೆ. ಹಾಗೂ ಹಾಸ್ಯ ಪಾತ್ರದ ನಟ ಗಿಲ್ಲಿ ನಟ, ಆಂಕರ್ ಕೆಲಸ ಮಾಡಿ ಫೇಮಸ್ ಆದ ಜಾನ್ವಿ ಇವರು ಸಹ ಇದ್ದಾರೆ. ಧಾರಾವಾಹಿಯಲ್ಲಿ ನಟಿಸಿದಂತ ಸ್ಪಂದನ ಸೋಮಣ್ಣ ಇವರು ಒಂದು ಸ್ಪರ್ಧಿಯಾಗಿ ಇದ್ದಾರೆ ಬಿಗ್ ಬಾಸ್ ಅಲ್ಲಿ. ಗೀತಾ ಧಾರಾವಾಹಿಯಲ್ಲಿ ನಟಿಸಿದಂತ ಧನುಷ್ ಗೌಡ ಇವರು ಸ್ಪರ್ಧಿಯಾಗಿದ್ದಾರೆ. ಹಾಸ್ಯ ಶೋಗಳ ಮೂಲಕ ಪ್ರಸಿದ್ಧಿ ಪಡೆದ ಚಂದ್ರಪ್ರಭಾ ಇವರು ಇದ್ದಾರೆ.
ಲಲ್ಲಿ ಧಾರಾವಾಹಿಯ ಮೂಲಕ ಪ್ರಾಮುಖ್ಯತೆಯನ್ನು ಪಡೆದಂತ ಮಂಜು ಭಾಷಿಣಿ ಅವರಿದ್ದಾರೆ.
ಕನ್ನಡ ಸಿನಿಮಾಗಳಲ್ಲಿ ನಟನೆ ಮಾಡಿದಂತ ರಾಶಿಕಾ ಶೆಟ್ಟಿ ಇವರು ಸ್ಪರ್ಧಿಯಾಗಿ ಇದ್ದಾರೆ. ವಧು ಕನ್ನಡ ಧಾರಾವಾಹಿಯಲ್ಲಿ ನಟಿಸಿದಂತ ಅಭಿಷೇಕ್ ಇವರು ಸ್ಪರ್ಧಿಸುತ್ತಿದ್ದಾರೆ. ಅಭಿಷೇಕ್ ಅವರು ವಧು ಧಾರಾವಾಹಿಯಲ್ಲಿದ್ದವರು. ಹಾಗೆ ಮಲ್ಲಮ್ಮ ಅವರು ಸ್ಪರ್ಧಿಸುತ್ತಿದ್ದಾರೆ. ಮುದ್ದು ಲಕ್ಷ್ಮಿ ಧಾರಾವಾಹಿಯಲ್ಲಿ ನಟಿಸಿದಂತ ಅಶ್ವಿನಿ ಅವರು ಸ್ಪರ್ಧಿಸುತ್ತಿದ್ದಾರೆ. ಕನ್ನಡ ಧಾರಾವಾಹಿಯಲ್ಲಿ ನಟಿಸಿದಂತ ಧ್ರುವಂತ್ ಇವರು ಸಹ ಇದರಲ್ಲಿ ಸ್ಪರ್ಧಿಸುತ್ತಿದ್ದಾರೆ. ಬಾಡಿ ಬಿಲ್ಡರ್ ಕರಿಬಸಪ್ಪ ಇವರು ಸ್ಪರ್ಧಿಸುತ್ತಿದ್ದಾರೆ. ಕನ್ನಡ ಹಾಡು ಹಾಡಿ ಫೇಮಸ್ ಆದಂತ ಮಾಳು ಇವರು ಉತ್ತರ ಕರ್ನಾಟಕದವರು, ಇವರು ಸಹ ಸ್ಪರ್ಧಿಸುತ್ತಿದ್ದಾರೆ. ವಿಲನ್ ಪಾತ್ರವನ್ನು ಮಾಡುತ್ತಿರುವ ಕಾಕ್ರೋಚ್ ಸುಧಿ ಇವರು ಸಹ ಈ ಬಿಗ್ ಬಾಸ್ ಅಲ್ಲಿ ಸ್ಪರ್ಧಿಸುತ್ತಿದ್ದಾರೆ. ಕನ್ನಡ ಕಿರುತೆರೆಯಲ್ಲಿ ನಟಿಸುತ್ತಿರುವಂತ ಕಾವ್ಯ ಇವರು ಸಹ ಸ್ಪರ್ಧಿಸುತ್ತಿದ್ದಾರೆ. ಎಲ್ಲರೂ ನನ್ನ ಚಾನೆಲ್ಗೆ ಸಪೋರ್ಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಬಿಗ್ ಬಾಸ್ನ ಹೊಸ ಹೊಸ ಅಪ್ಡೇಟ್ಗಳನ್ನ, ಕ್ಲಿಪ್ಪಿಂಗ್ಗಳನ್ನ ನಾನು ಹಾಕ್ತಾ ಇರ್ತೇನೆ.